Bharat ಸರ್ಕಾರ ತಂದಂಥ Waqf ಕಾಯ್ದೆ ಇಡೀ ದೇಶ ತುಂಬ ವಿರೋಧ ಇದ್ದರೂ ಕೂಡ ಅವ್ರಿಗೆ ಕಾಯ್ದೆ ಅಂತಂದರು. ಯಾವುದೇ ಕಾಯ್ದೆ ತಂದರೂ ಜನಹಿತಕ್ಕಾಗಿರಬೇಕು, ಜನ ಅದಕ್ಕೆ ಬಯಸಬೇಕು, ಅದು ಜನವಿರೋಧಿ ಆಗಿರಬಾರ್ದು. ಇದೇ ರೀತಿ ರೈತ ವಿರೋಧಿ ಕಾಯ್ದೆ ತಂದರು, ಸಮರ್ಥನೆ ಮಾಡಿದರು. ರೈತರ ಹೋರಾಟ ಅನೇಕ ಜನ ರೈತರು ಹುತಾತ್ಮರಾದ ಮೇಲೆ ಆ ಕಾನೂನನ್ನು ಹಿಂದಕ್ಕೆ ತಗೊಂಡ್ರು. ಇವತ್ತು ಅದೇ ರೀತಿ ಒಂದು ಕಾನೂನನ್ನು ತಂದಿದ್ದಾರೆ. ಮಾನ್ಯ ಪ್ರಧಾನಮಂತ್ರಿಗಳಿಗೆ ಇಡೀ ರಾಷ್ಟ್ರದ ಬುದ್ಧ ಬುದ್ಧಿವಂತರು, ಕಾನೂನು ತಜ್ಞರು ಈ ಕಾಯ್ದೆ ಬಗ್ಗೆ ಅಸಂವಿಧಾನಿಕವಾದಂಥದ್ದು, Waqf ಪ್ರಾಪರ್ಟಿ ಅಂತ ಹೇಳಿದ್ರೆ ಒಂದು ಸಮಾಜಕ್ಕೆ ಸೇರಿರ್ತಕ್ಕಂಥದ್ದು, ಒಂದು ಧರ್ಮಕ್ಕೆ ಇರ್ತಕ್ಕಂಥದ್ದು, ದಾನಿಗಳು ದೇವರ ಹೆಸರಿನ ಮೇಲೆ ದಾನ ಮಾಡಿರ್ತಕ್ಕಂಥದ್ದು. ಆ ಪ್ರಾಪರ್ಟಿಗೆ ನೀವು ಕಾನೂನು ಮಾಡಬೇಕಾದ್ರೆ ದಾನ ಕೊಟ್ಟಿರ್ತಕ್ಕಂಥ ದಾನಿಯ ಹಕ್ಕು ಮುಟ್ಗೋಲಾಗಬಾರ್ದು. ಮತ್ತು ಆ Waqf ಬೋರ್ಡ್ನಲ್ಲಿ ಅನ್ಯ ಜಾತಿಯವರಿಗೆ ಏನು ಸದಸ್ಯರು ಮಾಡ್ತೇವೆ ಅಂತ ಹೇಳಿದಾರೋ, ಈಗ ಉಡುಪಿ ಮಠ ಇದೆ, ಅಲ್ಲಿ ಮುಸಲ್ಮಾನರಿಗೆ ಹಾಕ್ತೀರಾ? ತಿರುಪತಿ ದೇವಾಲಯ ಇದೆ, ಅಲ್ಲಿ ಮುಸಲ್ಮಾನರಿಗೆ ಹಾಕ್ತೀರಾ? ಉಡುಪಿ ಹೋಟ್ಲಲ್ಲಿ ಅಡುಗೆ ಮಾಡೋದಕ್ಕೆ ಖಾದರ್ ಸಾಹೇಬ್ರಿಗೆ ಹಾಕಿದರೆ ಹೇಗಿರುತ್ತೋ ಹಾಗೆ. ಎರಡನೇದು, ಯಾವುದೇ ಮಾನ್ಯುಮೆಂಟ್ ಇದ್ದರೂ ಅದು Waqf ಅಡಿಯಲ್ಲಿ ಬರಲ್ಲ. ತಿರುಪತಿ ದೇವಾಲಯ ಮಾನ್ಯುಮೆಂಟು, ಉಡುಪಿ ಪೇಜಾವರ ಮಠ ಮಾನ್ಯುಮೆಂಟು, ಅದು ಮುಜರಾಯಿಗೆ ಬರಲ್ವಾ?
ಒಂದು ಜಾತಿ ಒಂದು ಕಾನೂನು, ಇದನ್ನು ನೋಡೇ ನನ್ನ ಸುಪ್ರೀಂ ಕೋರ್ಟು ಇವರಿಗೆ ಕೆಲವು ಮೂಲಭೂತವಾದಂಥ ಪ್ರಶ್ನೆಗಳನ್ನು ಎತ್ತಿದೆ. ಇವತ್ತು ಈ ದೇಶದಲ್ಲಿ ನ್ಯಾಯಾಂಗ ಜೀವಂತವಾಗಿದೆ ಅನ್ನೋದಕ್ಕೆ ಅದೊಂದು ಉದಾಹರಣೆ.